ಟಿ ನರಸೀಪುರ ತಾಲೂಕು ಸೇನಾಪತಿಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಎಸ್.ಶಿವರಾಜು, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾದರು. ಗ್ರಾಮದ ಡೈರಿ ಸಭಾಂಗಣದಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಎಸ್.ಶಿವರಾಜು ಹಾಗೂ ಜಿ.ಎಸ್.ಉಮೇಶ್ ನಾಮಪತ್ರ ಸಲ್ಲಿಸಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀನಿವಾಸ್ ಹಾಗೂ ಕೆ.ಜಿ.ಉಮಾಶಂಕರ್ ನಾಮಪತ್ರ ಸಲ್ಲಿಸಿದ್ದರು. ನಂತರ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದ ಕೆ.ಜಿ.ಉಮಾಶಂಕರ್ ತಮ್ಮ ನಾಮಪತ್ರವನ್ನು ವಾಪಸ್ ಪಡೆದಿದ್ದರಿಂದ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆಯಾದರು.
ಉಪಾಧ್ಯಕ್ಷ ಇನ್ನೊಂದು ಈ ಕಡೆ ಬನ್ನಿ ಸರ್, ಈ ಕಡೆ. ಈ ಕಡೆ ನೋಡಿ. ಅಣ್ಣ, ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ? ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಹೇಳ್ಬಿಡ್ತೀನಿ ಕೇಳಿ. ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಏನು ಮಾಡಬೇಕು ಅಂತ?
ನಾನು ಶಿವರಾಜು ಅಂತೇಳಿ ಸೇನಾಪತಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಉದ್ದೇಶ ಏನು ಅಂತಂದರೆ, ರೈತ್ರಿಗೆ ಒಂದು ಒಳ್ಳೇದಾಗಬೇಕು ಹಾಗೂ ನಮ್ಮ ಸಂಘಕ್ಕೆ ಒಂದು ಒಳ್ಳೇದು ಬರಬೇಕು. ಸುತ್ತಮುತ್ತ ಅಕ್ಕಪಕ್ಕ ಸಂಘದಕ್ಕೆಲ್ಲ ನಮ್ಮ ಸಂಘ ಒಂದು ಒಳ್ಳೆಯ ರೀತಿ ಒಂದು ಒಳ್ಳೆಯ ಸಂಘ ಅಂತ ಹೇಳಿಸ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗದೆ. ಜ ರೈತರಿಗೆಲ್ಲ ಒಂದು ಅನುಕೂಲ ಆದಷ್ಟು ಏನು ಸಿಗುತ್ತೆ, ಸಂಘದಿಂದ ಏನು ಸವಲತ್ತು ಸೌಲ ಸೌಲಭ್ಯಗಳು ಸಿಗುತ್ತೆ, ಅದೆಲ್ಲ ನಾವು ರೈತ್ರಿಗೆ ಒಂದು ಒಳ್ಳೆಯ ಟೈಮಲ್ಲಿ ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗದೆ. ಇಷ್ಟೇ ನಮ್ಮ ನನ್ನ ಮಾತು, ಎರಡು ಮಾತು ಮುಗಿಸ್ತೀನಿ.